10 ತಿಂಗಳಿಂದ ಎಕ್ಕಲಿಗೆ ಬರ್ತಾ ಇದೆ.
ಏನು?
ಎಕ್ಕಲಿಗೆ ಕೆಳ್ಳು ಕೆಳ್ಳು ನಿಲ್ತಾ ಇಲ್ಲ.
ಕಂಟಿನ್ಯೂ, ಅದು ನಿಲ್ತಾ ಇಲ್ಲ ಅದು. ಓಕೆ.
ಇಲ್ಲಿ ನೋವುತ್ತದೆ, ಮತ್ತು ಮನಸ್ಸಿಗೆ ಸಮಾಧಾನ.
ಶರೀರ ನೋವು ಉಂಟಾ? ಹೊಟ್ಟೆ ನೋವಾ?
ಹೌದೌದು, ಈ ಹೊಟ್ಟೆ ನೋವು ಇಲ್ಲಿ ಈಗ ಉಂಟು.
ಈಗ ಉಂಟಾ?
ಮತ್ತು ಮನಸ್ಸಿಗೆ ಸಮಾಧಾನ ಇಲ್ಲ.
ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ತಂದೆಯವರ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತಾನೆ. ಮೊದಲದಾಗಿ ಮನಸ್ಸಿಗೆ ಸಮಾಧಾನ ಕೊಡಬೇಕಾ ಕರ್ತನೆ ಕೇಳ್ಕೋತಾನೆ. ಎಲ್ಲ ನಿರಾಶೆಗಳು ಬಿಟ್ಟು ಹೋಗಲಿ, ಡಿಪ್ರೆಷನ್ಗಳು ಬಿಟ್ಟು ಹೋಗಲಿ, ಚಿಂತೆಗಳು ಬಿಟ್ಟು ಹೋಗಲಿ ಸ್ವಾಮಿ. ಅದ್ರ ಎಕ್ಕಳಿಕೆ, ಆ ಎಕ್ಕಳಿಕೆ ಉಂಟು ಮಾಡೋ ದುರಾತ್ಮವನ್ನು ಯೇಸು ನಮ್ಮಲ್ಲಿ ಗದರಿಸ್ತಾನೆ, ಬಿಟ್ಟು ಹೋಗ್ಲಿಕ್ಕೆ ಅಪ್ಪಣೆ ಕೊಡ್ತಾ ಇದ್ದಾನೆ. ಫ್ರೀ ಆಗಲಿ, ಅದು ನಿಂತು ಆಗಲಿ ಯೇಸು ನಾಮದಲ್ಲಿ. ಎಕ್ಕಳಿಕೆ ಉಂಟು ಮಾಡೋ ದುಷ್ಟ ಅಂಧಕಾರ ಬಲವನ್ನು ಯೇಸು ನಾಮದಲ್ಲಿ ಅರೆಸ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ, in the name of Jesus. Out. ನಿಂತೋಗ್ಲಿ, ಎಕ್ಕಳಿಕೆ ನಿಂತೋಗಲಿ, ಎಕ್ಕಳಿಕೆ ನಿಂತೋಗಲಿ ಈಗಲೇ ಯೇಸು ನಾಮದಲ್ಲಿ. In the name of Jesus, in the name of Jesus, in the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಸಹೋದರನ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರನ ಗುಣವಾಯ್ತು, ಸೌಖ್ಯವಾಗಲಿ. Free in the name of Jesus. ಹೊಟ್ಟೆಯಲ್ಲಿರುವಂತಹ ನೋವನ್ನು ಗದರಿಸ್ತಾ ಇದ್ದಾನೆ, ಯೇಸುವಿನ ನಾಮದಲ್ಲಿ ಗದರಿಸ್ತಾ ಇದ್ದಾನೆ. ಫ್ರೀ ಆಗಲಿ, ಎಲ್ಲ ವೇದನೆ ಬಿಟ್ಟು ಹೋಗಲಿ ಈಗಲೇ, ಈಗಲೇ, in the name of Jesus. 2 Corinthians 3:17, ಎಲ್ಲಿ ದೇವರ ಆತ್ಮನಿದ್ದು ನನ್ನ ಬಿಡುಗಡೆ ಉಂಟು. ಈಗಲೇ ಸೌಖ್ಯವಾಗಲಿ. Name of Jesus, name of Jesus, name of Jesus. ಈಗ ನೋಡಿ, ಚೆಕ್ ಮಾಡಿ.
ಇದು ನಿಂತಿದೆ. ಇಲ್ಲ, ಇದೆ.
ಎಷ್ಟು ಸಮಯದಿಂದ?
10 ತಿಂಗಳಿಂದ.
ಓಕೆ.
ಯೇಸುವಿಗೆ ವಂದನೆ.